ಈ ಸಾಹೇಬ್ರು ಅಂತಿಂತವ್ರಲ್ಲ, ಅಬಕಾರಿ ವಸೂಲಿ ನಾಯಕರು. ಅಬಕಾರಿ ಇಲಾಖೆಗೆ ಬಾದ್ಶಾ, ಕಲೆಕ್ಷನ್ಗೆ ಇವರೇ ನಂಬರ್ 1. ಲೋಕಾಯುಕ್ತ ಪೊಲೀಸರಿಗೆ ಮಾಮೂಲಿ ಫಿಕ್ಸ್ ಮಾಡಿದ ಭೂಪ, ಎಣ್ಣೆಯಲ್ಲಿ ಲೂಟಿ, ಲೋಕಾಯುಕ್ತಗೆ ಕಮಿಷನ್ ಫ್ರೂಟಿ. ಲೋಕಾಯುಕ್ತ ಕೇಸಲ್ಲಿ ಕಾಣಿಸಿಕೊಂಡಿದ್ದಾನೆ ಅಬಕಾರಿ ಹೆಚ್ಚುವರಿ ಆಯುಕ್ತ ಟಿ ನಾಗರಾಜಪ್ಪ, ಅಬಕಾರಿ ಇಲಾಖೆಯ ಹೆಚ್ಚುವರಿ ಆಯುಕ್ತ. ಆದರೆ ಇವನ್ನ ಡೆಸಿಗ್ನೇಷನ್ ಕೇವಲ ಜಾಯಿಂಟ್ ಕಮಿಷನರ್. ಪ್ರೊಫೆಷನ್ ಇಲ್ಲದೆ ಇದ್ರು ನಾಗರಾಜಪ್ಪನೇ ಅಡಿಷನಲ್ ಕಮಿಷನರ್. ಕೋಟಿ ಕೋಟಿ ವಸೂಲಿ ಕೇಸಲ್ಲಿ ಟಿ ನಾಗರಾಜಪ್ಪ ಪ್ರಮುಖ ಹೆಸರು. ಈ ನಾಗರಾಜಪ್ಪನನ್ನ ಇದೀಗ ಲೋಕಾಯುಕ್ತ ನೋಟಿಸ್ ಕೊಟ್ಟು ಕರೆಸಿಕೊಂಡಿದೆ. ಕೇವಲ ನಾಗರಾಜಪ್ಪನ ಸ್ಟೇಟ್ಮೆಂಟ್ ತೆಗೆದುಕೊಂಡು ಈಸಿಯಾಗಿ ಕಳಿಸಿಕೊಡಲಾಗಿದೆ. ಪ್ರಿವೆನ್ಷನ್ ಆಫ್ ಕರಪ್ಷನ್ ಆಕ್ಟ್ 8ಕ್ಕೆ ನಾಗರಾಜ್ ಅಟ್ರಾಕ್ಟ್ ಆಗಲ್ವಾ? ಹಾಗಾದ್ರೆ ಲಂಚ ಕೊಡೋ ವ್ಯಕ್ತಿಗಳ ಕೈಗೆ ಕೋಳ ಹಾಕಿ ಅಂತ ಇದೆ ಕಾನೂನು. ಆದ್ರೆ ಕಾನೂನಿಗೂ ಮೀರಿ ಬೆಳೆದಿದ್ದಾನೆ ನಾಗರಾಜಪ್ಪ. ನಾಗರಾಜಪ್ಪ ಬಂದ್ಸೋಕೆ ಲೋಕಾಯುಕ್ತ ಪೊಲೀಸರು ಹೆದರ್ತಿದ್ದಾರ? ಹಾಗಾದ್ರೆ ಯಾಕೆ ಅವನ್ನ ಅರೆಸ್ಟ್ ಮಾಡ್ತಾ ಇಲ್ಲ? ಈ ಸಾಹೇಬ್ರಿದಾರಲ್ಲ, ಇವರು ಅಂತಿಂತ ಸಾಹೇಬ್ರು ಅಂತ ಅನ್ಕೊಂಡ್ಲೇಬೇಡಿ ನೀವು. ನೀವು ಅನ್ಕೊಂಡಿದ್ಕಿಂತ ಡಬಲ್ ತ್ರಿಬಲ್ ಇವರು ಅಬಕಾರಿ ವಸೂಲಿಲಿ ಇವರೇ ನಂಬರ್ 1 ಹೀರೋ, ಇವರೇ ನಾಯಕ. ಅಬಕಾರಿ ಇಲಾಖೆಗೆ ಇವರು ಬಾದ್ಶಾ, ಕಲೆಕ್ಷನ್ಗೆ ಇವರು ಕಲೆಕ್ಷನ್ ಮಾಡಕ್ಕೆ ನಂಬರ್ 1 ಇವರೇ. ನೋಡಿ ತೋರಿಸ್ತಾ ಇದೀವಲ್ಲ, ನಾಗರಾಜಪ್ಪ ಅಬಕಾರಿ ಅಡಿಷನಲ್ ಕಮಿಷನರ್. ಒಂದು ಕಡೆ ನಿಂಗಪ್ಪನ ಫೋಟೋವನ್ನ ತೋರಿಸ್ತಾ ಇದೀವಿ, ಇನ್ನೊಂದು ಕಡೆ ನಾಗರಾಜಪ್ಪ ಇವರೇ ನಂಬರ್ 1 ಕಮಿಷನರ್. ಎಣ್ಣೆಲೂ ಲೂಟಿ, ಲೋಕಾಯುಕ್ತಕ್ಕೆ ಎಲ್ಲ ಇವರು ಕೊಡೋದು ಫ್ರೂಟಿ. ಇವರ ಕಮಿಷನ್ ಅಲ್ಲಿ ಲೋಕಾಯುಕ್ತದಲ್ಲಿ ಕೇಸಲ್ಲಿ ಕಾಣಿಸ್ಕೊಂಡಿದ್ದಾನೆ ಇದೇ ಅಬಕಾರಿ ಹೆಚ್ಚುವರಿ ಆಯುಕ್ತ ಟಿ ನಾಗರಾಜಪ್ಪ. ಇವ್ರು ಯಾರು? ಅಬಕಾರಿ ಇಲಾಖೆಯ ಹೆಚ್ಚುವರಿ ಆಯುಕ್ತ. ಆದ್ರೆ ಇವನ ಡೆಸಿಗ್ನೇಷನ್ ಕೇವಲ ಜಾಯಿಂಟ್ ಕಮಿಷನರ್. ಪ್ರಮೋಷನ್ ಇಲ್ಲದೆ ಇದ್ರು ನಾಗರಾಜಪ್ಪನೇ ಅಡಿಷನಲ್ ಕಮಿಷನರ್. ಇವನು ಆಡಿದ್ದೆ ಆಟ, ಇವನು ಮಾಡಿದ್ದೆ ಆಟ ಏನೋ ಹೇಳ್ತಾರಲ್ಲ ಹಂಗೆ ಒಂದು ಕೋಟಿ ಕೋಟಿ ವಸೂಲಿಯನ್ನ ಮಾಡ್ತಾನೆ ಈ ಟಿ ನಾಗರಾಜಪ್ಪ. ಈ ನಾಗರಾಜಪ್ಪ ಇದೀಗ ಲೋಕಾಯುಕ್ತ ನೋಟಿಸ್ ಕೊಟ್ಟು ಕರ್ಸ್ಕೊಂಡಿದೆ. ಕೇವಲ ನಾಗರಾಜಪ್ಪನ ಸ್ಟೇಟ್ಮೆಂಟ್ ತೆಗೆದುಕೊಂಡು ಈಸಿಯಾಗಿ ಕಳಿಸ್ಬಿಟ್ಟಿದ್ದಾರೆ. ಸೊ ಈಗ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆಕ್ಟ್ 8 ಇದಕ್ಕೆ ನಾಗರಾಜಪ್ಪ ನಿಮ್ಗೆ ಅಟ್ರಾಕ್ಟ್ ಆಗಲ್ವಾ? ಹಾಗಾದ್ರೆ ಇಷ್ಟೆಲ್ಲ ಕೋಟಿ ಕೋಟಿ ಲಂಚ ಮಾಡಿದಾನೆ, ಇದೆಲ್ಲ ಹಾಕಿ ಒಳಗಾಕಿ ಕೇಸ್ ದಾಖಲಿಸಿ. ಸೊ ಲಂಚ ಕೊಡೋ ವ್ಯಕ್ತಿಗಳ ಕೈಗೆ ಕೋಳ ಹಾಕಿ ಅಂತಿದೆ ಕಾನೂನು. ಆದ್ರೆ ಇವರು ಕಾನೂನಿಗೂ ಮೀರಿ ಬೆಳೆದಿದ್ದಾನ ಈ ನಾಗರಾಜಪ್ಪ. ಯಾಕಂದ್ರೆ ಎಲ್ರಿಗೂ ಕೋಟಿ ಕೋಟಿ ಕೊಟ್ಟು ನಾಗರಾಜಪ್ಪ ಏನಾದ್ರೂ ಇದಕ್ಕೂ ಜಾಸ್ತಿ ಏನಾದ್ರೂ ಬೆಳೆದಿದ್ದಾನ? ನಾಗರಾಜಪ್ಪನ ಬಂಧಿಸೋಕೆ ಯಾಕೆ ಲೋಕಾಯುಕ್ತ ಪೊಲೀಸರು ಹೆದರ್ತಾ ಇದ್ದಾರೆ? ಯಾಕೆ ಇವನ್ನ ಬಂಧಿಸಿದ್ರೆ ನಿಮ್ಗಳ ಹೆಸರೆಲ್ಲ ಬರುತ್ತೆ ಅಂತನಾ, ಯಾವ ತರ ಅಂತ?